ಕೋಲಾರ ತಾಲೂಕು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಡುಪಲ್ಲಿ ಗ್ರಾಮದ ಸರ್ವೆ ನಂಬರ್ 70/1ರಲ್ಲಿ ನಿರ್ಮಾಣ ಆಗುತ್ತಿರುವ ಸ್ವರ್ಣ ಗೃಹ ನೋವಾ ಗ್ರೀನ್ ಬಡಾವಣೆಯಲ್ಲಿ ಈ ಭಾಗದ 32 ಗ್ರಾಮಗಳ ನೀರು ಹರಿದು ಹೋಗುವ ರಾಜಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಕರ್ನಾಟಕ ರಿಪಬ್ಲಿಕನ್ ಸೇನಾ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬನಹಳ್ಳಿ ಚಿಕ್ಕನಾರಾಯಣ ಅವರು ಆರೋಪ ಮಾಡಿದರು. ರಾಜಧಾನಿ ಬೆಂಗಳೂರು ಮೂಲದವರು ಇಲ್ಲಿ ಬಡಾವಣೆ ನಿರ್ಮಾಣ ಮಾಡುತ್ತಿದ್ದು, 70/1, 70/2, 70/3, 70/4ರಲ್ಲಿ 1 ಎಕರೆ 10 ಗುಂಟೆ ಜಮೀನಿದ್ದು, ಈ ಭಾಗದ ರೈತರಿಗೆ ಮೋಸ ಮಾಡಿ ವಂಚಿಸಿ ಜಮೀನು ಪಡೆದು ನೂತನ ಲೇಔಟ್ ನಿರ್ಮಿಸಿ ಸುತ್ತಲೂ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ರಾಜಕಾಲುವೆಯನ್ನ ಸಂಪೂರ್ಣವಾಗಿ ಮುಚ್ಚಿದ್ದು ಸರ್ಕಾರಿ ಜಮೀನನ್ನ ಕಬಳಿಕೆ ಮಾಡಿರುವುದು ಅಪರಾಧ. ಹಾಗಾಗಿ ಕೋಲಾರ ತಾಲೂಕು ತಹಶೀಲ್ದಾರ್, ಕೋಲಾರ ಜಿಲ್ಲಾಧಿಕಾರಿ, ಕೋಲಾರ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ರಾಜಕಾಲುವೆಯನ್ನ ತೆರವುಗೊಳಿಸಬೇಕು. ಈ ಬಡಾವಣೆ ಸರ್ಕಾರದ ಷರತ್ತುಗಳಿಗೆ ಬದ್ಧವಾಗಿ ನಿರ್ಮಾಣ ಆಗಿದೆಯೇ ಎಂಬುದನ್ನು ಪರಿಶೀಲನೆ ಮಾಡಬೇಕು. ಒಟ್ಟಾರೆಯಾಗಿ ಈ ಲೇಔಟ್ ಅರ್ಹವೇ ಅನರ್ಹವೇ ಎಂಬುದನ್ನು ನಿರ್ಧಾರ ಮಾಡಬೇಕು. ಒಂದು ವೇಳೆ ಕಾನೂನು ಬಾಹಿರವಾಗಿ ಬಡಾವಣೆ ನಿರ್ಮಾಣ ಮಾಡಿದ್ದಲ್ಲಿ ಬಡಾವಣೆ ಮಾಲೀಕರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲವಾದಲ್ಲಿ ಕೆಆರ್ಎಸ್ ಸಂಘಟನೆ ವತಿಯಿಂದ ಇದೇ ಸ್ಥಳದಲ್ಲಿ ಪ್ರತಿಭಟನೆ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ವರದಿ Ilyas Pasha, AB news Kannada, Bangarapete.
Nova Green Plots ಎಂಬಂತ ಬೆಂಗಳೂರಿನ ಮಾಲೀಕರು, ಮೂಲತಃ ಬೆಂಗಳೂರಿನ ವಾಸಿಗಳು, ಇಲ್ಲಿ ಕೋಲಾರ ತಾಲೂಕಿನಲ್ಲಿ ನಡಪಳ್ಳಿ ಗ್ರಾಮದ ಸರ್ವೆ ನಂಬರ್ 70/1, 70/2, 70/3, 4, 5ರಂತೆ ಜಮೀನನ್ನು 1 ಎಕರೆ, 1 ಎಕರೆ 10 ಗುಂಟೆ, 20 ಗುಂಟೆ, 30 ಗುಂಟೆ ಎಂಬುವಂಥದ್ದು ಖರೀದಿ ಮಾಡಿ ಇವತ್ತಿನ ದಿವಸ ಉತ್ತೂರು ಹೋಬಳಿ ನಡಪಳ್ಳಿ ಗ್ರಾಮದ ಗ್ರಾಮಸ್ಥರನ್ನು, ಕೆಲವು ಅಮಾಯಕರನ್ನು ಅವನ್ನು ವಂಚಿಸಿ ಕೋಟ್ಯಾಂತರ ರೂಪಾಯಿಗಳನ್ನು ಇವತ್ತಿನ ದಿವಸ ಇಲ್ಲಿ ಪ್ಲಾಟ್ ಮಾಡಿ ಖರೀದಿ ಮಾಡಬೇಕು, ಮಾರಾಟ ಮಾಡ್ಬೇಕಂತೇಳಿ ಈ ಬೆಂಗಳೂರಿನ ಮೂಲತಃ ಮೂಲವಾಸಿಗಳು ಇಲ್ಲಿ ಕೋಲಾರ ತಾಲೂಕಿಗೆ ಬಂದು ಜನಸಾಮಾನ್ಯ ಯಾಮಾರಿಸಿ ವಂಚಿಸಿ ಇವತ್ತು ದಿವಸ ರಾಜಕಾಲುವೆಗಳನ್ನೆಲ್ಲ ಒತ್ತುವರಿ ಮಾಡಿ ಬಹಳ ಸುಮಾರು 32 ಹಳ್ಳಿಗಳಿಂದ ಆ ಕೆರೆಗಳನ್ನು ತುಂಬಿ ಬರ್ತಕ್ಕಂಥ ಕೆರೆ ಕೋಡಿಯನ್ನು ಸಹ ಮುಚ್ಚಿ ಇವತ್ತು ದಿವಸ ಫುಲ್ಫಿಲ್ ಮಾಡಿ ಇವತ್ತು ದಿವಸ ಸ್ವರ್ಣಗೃಹ ನೋವಾ ಗ್ರೀನ್ ಎಂಬಂತ ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ಬಂದಿರತಕ್ಕಂಥ ಈ ಮಾಲೀಕರಿಗೆ ನಾವು ಧಿಕ್ಕಾರ ಆಗ್ತಾ ಇದ್ವಿ. ಇದನ್ನು ಅತಿ ಶೀಘ್ರವಾಗಿ ಕೋಲಾರ ತಾಲೂಕಿನ ಮತ್ತು ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ಜೊತೆಗೆ ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅತಿ ಶೀಘ್ರವಾಗಿ ಬಂದು ಇಲ್ಲಿ ಸ್ಥಳ ತನಿಖೆ ಮಾಡಿ ಇದು ಅರ್ಹವೇ ಅನರ್ಹವೇ ಎನ್ನುವಂಥದ್ದನ್ನು ಬಡಾವಣೆಗೆ ಸೂಕ್ತವಾಗಿದ್ದರೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಸೂಕ್ತವಾಗಿದ್ದರೂ ಸಹ ಸರ್ಕಾರದ ನೀತಿ ನಿಯಮಗಳಂತೆ ಆ ಷರತ್ತು ಬದ್ಧಗಳಂತೆ ಇದ್ದರೆ ನಾವು ಅದಕ್ಕೆ ನಾವು ನಮ್ಮ ಒಪ್ಪಿಗೆಯನ್ನು ಕೊಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಾವು ಇದೇ ಜಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ನಾವು ನಿಗದಿಪಡಿಸಿ ಇಲ್ಲ ಹೋರಾಟ ಮಾಡಲಿಕ್ಕೆ ನಾವು ಮುಂದಾಗಿದ್ದೇವೆ. ದಯವಿಟ್ಟು ಇದಕ್ಕೆಲ್ಲ ಅವಕಾಶ ಮಾಡಿಕೊಡದೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಒಂದು ಸ್ವರ್ಣಗೃಹ ನೋವಾ ಗ್ರೀನ್ ಪ್ಲಾಟ್ಸ್ ಎಂಬಂಥ ಮಾಲೀಕರು ಯಾರಿದ್ದಾರೋ ಅವರ ವಿರುದ್ಧವಾಗಿ ಕ್ರಿಮಿನಲ್ ಮೊಕದ್ದಮೆಯನ್ನು ಮಾಡಿ ಇಲ್ಲಿ ರಾಜಕಾಲುವೆಗಳನ್ನು ಬಿಡಿಸಿ, ಗೋಮಾಳವನ್ನು ಒತ್ತುವರಿ ಮಾಡಿಕೊಳ್ತಕ್ಕಂಥ ಬಿಡಿಸಿ, 30 ಹಳ್ಳಿ 32 ಹಳ್ಳಿಗಳಿಂದ ಬರ್ತಕ್ಕಂಥ ನೀರು ಆ ಕೆರೆ ಕೋಡಿಯ ಹಳ್ಳವನ್ನು ತೆರವುಗೊಳಿಸಿ ಇದು ಜನಸಾಮಾನ್ಯರಿಗೆ ಅನುವು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾವು ಮಾಧ್ಯಮಗಳ ಮೂಲಕ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಹಿಂದ್.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB news Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.